ಬಾಗಲಕೋಟೆ ಜಿಲ್ಲೆಯ rabakavibanahatti ತಾಲೂಕಿನಲ್ಲಿ ಸೈದಾಪುರ ಗ್ರಾಮದಲ್ಲಿ ಜನತಾ ಪ್ಲಾಟ್ನಲ್ಲಿರುವಂತಹ ಜನರು ತಮಗೆ ಈ ಮಳೆಗಾಲದಲ್ಲಿಯೂ ಕುಡಿಯುವ ನೀರಿನ ಸಮಸ್ಯೆಯನ್ನ ಎದುರಿಸುತ್ತಿದ್ದು, ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ನೀರನ್ನ ತಮ್ಮ ಗುಡಿ ಕೈಗಾರಿಕೆ ಉದ್ಯಮಕ್ಕೆ ನೀರು ಪೂರೈಸದೆ ಇರುವುದರಿಂದ ತಮ್ಮ ಹೆಂಡತಿ ಮಕ್ಕಳು ಉಪವಾಸದಿಂದ ಬಡಚಮಾರರಿಗೆ ನೀರನ್ನ ಪೂರೈಸುತ್ತಿಲ್ಲವೆಂದು ನಿನ್ನೆ ಪಿಡಿಒ ಚಿನ್ನಪ್ಪ ಹಿರೇಕುರುಬರ ಇವರನ್ನ ಸಾರ್ವಜನಿಕರು ತರಾಟೆಗೆ ತೆಗೆದುಕೊಂಡರು. 4-5 ದಿನಗಳಿಂದ ಕುಡಿಯಲು ನೀರು, ಜನತಾ ಪ್ಲಾಟ್ ಶೌಚಾಲಯದಲ್ಲಿ ನೀರಿನ ಸೌಲಭ್ಯ ಮುಂತಾದ ಸೌಕರ್ಯವೂ ಇಲ್ಲವೆಂದು ಎಲ್ಲ ಶೌಚಾಲಯಗಳ ನೀರು ಪಾಚಿ ಕಟ್ಟಿವೆ, ಟೈಲ್ಸ್ ಒಡೆದು ಬಾಗಿಲು ಮುರಿದು ಹೋಗಿವೆ, ಹಾವು ಚೇಳುಗಳ ವಾಸಸ್ಥಾನವಾಗಿದೆ ಮತ್ತು ಚರಂಡಿ ನೀರು ಮನೆಯೊಳಗೆ ನುಗ್ಗಿ ಬರುತ್ತಿದೆ ಎಂದು ಎಸ್ಸಿ ಸಮುದಾಯದ ಜನರು ತಮ್ಮ ಆಕ್ರೋಶವನ್ನ ಹೊರಹಾಕಿ ಇಂತಹ ಬೇಜವಾಬ್ದಾರಿ ಪಿಡಿಒ ನಮ್ಮ ಊರಿಗೆ ಬೇಕಾ ಎಂದು ಕೋಪದಿಂದ ಮಾತನಾಡಿದರು. ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಇವರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು, ಇಲ್ಲದಿದ್ದರೆ ಈ ಊರು ಅಭಿವೃದ್ಧಿಯಾಗುವುದಿಲ್ಲವೆಂದು ತಮ್ಮ ಮನೋವ್ಯಥೆಯಿಂದ KTV Kannada ನ್ಯೂಸ್ಗೆ ಹೇಳಿಕೊಂಡಿದ್ದಾರೆ.
ಮೊಬೈಲ್ ತಗೋ.
ನೀರ್ ಬಿತ್ತಂದ್ರ ಕೆಟ್ಟ ನಾರ್ತೈತ್ರಿ.
ಪೈಪ್ನಿಂದ ಸಮಸ್ಯೆ ಆಕತ್ರಿ.
ಹ್ಞೂನ್ರಿ, ಪಾಪಿಂದ್ರ ಸಮಸ್ಯೆ ಆಕತ್ರಿ.
ಬರ್ರಿ ಹಿಂದೂ ಬರ್ರಿ, ಹಿಂದೂ ಲೈನ್ ತೋರಿಸ್ತೀವಿ ಬರ್ರಿ.
ಬಳಕ್ ನೋಡ್ರಿ, ಆಗಿನ ತೊಳೆದಿಲ್ಲ, ತೊಳೆಯ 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 ತೊಳೆದು ನೋಡಿ ನೋಡು. ಎಷ್ಟು ತಿಂಗಳ ಲೆಕ್ಕ ಹಾಕದನ್ನ ತೊಳಿಪ ತಂದ್ರು ತೊಳೆದಿಲ್ಲ. ಮತ್ತು ನೀವು ಏನತ್ರಿ, ಇವು ಪಾಯ್ಖಾನೆಗಳು ನೋಡ ಎಂತ ಎಷ್ಟು ತೊಳೆದಾರು, ಎಷ್ಟು ಹಸರು ಮಾಡ್ಯಾರು, ಎಲ್ಲ ಹೇಳಿ ನೋಡ. ಎಲ್ಲ ಬಂದು ಒಳಗೆ ನೋಡ, ನೀರ ಬರಕನ ಹೋಗತ್ತಾರ ನೋಡು, ಅಲ್ಲೇ ನಿಂತಾವಿಲ್ಲ ನೋಡು.
ತಿಂಗಳಿಗೆ ಒಮ್ಮೆರ ತೊಳಿಬೇಕು, ತಿಂಗಳು ಇಲ್ಲ, ಅದ್ರ ದಿನಾನು ಇಲ್ಲ, ಏನು
ಈಗ ಏನಾರ ನಮ್ಮ ಅಭಿಷೇಕ ಇದ್ದಂದ್ರ ಅದಕ್ಕಿಂತ ಮೊದಲು ನೋಡ್ರಿ, ಇದು ಅವನು ತೊಳೆದಿದ್ದ ಟಾಕ್ಯಾಗ ಬಿದ್ದಿದ್ ನೋಡ ಫ್ಯಾಕ್ಟ್ರಿ.
ಹಾಂ, ಅವಾಗಿಂದ ಇದನ್ನು ತೊಳೆದಿಲ್ಲ.
ಆಗ ನೋಡ, ಆಗಿಂದ ಹಿಡಿದ್ರೆ ಹೇಳಿದನ ಮತ್ತು ಅವ್ರನ್ನ ಕರಿ, ಮತ್ತು ಇಬ್ಬರನ್ನ ಯಾವ ಮಾನ್ಯಾನ ಅವನ ಇಲ್ಲಿ ತೊಳೆದ್ರಂದ್ರ ಬರೀ ಹೇಳಾಕತ್ತೇನೆ ಅವ.
ನಮಸ್ಕಾರ.
ಇಲ್ಲಿ ಮುಗಳಿಗೆ.
ಈಗ ಏನಂತಾರೆ ಇವಕ್ಕೆ ಬಾರ್ಗಳಿಗೆ ರೆಡಿ ಮಾಡ್ತೀರಿ, ಅದರಿಂದ ಸಮಸ್ಯೆ ಆಗತೈತಿ.
ಏನು ಸಮಸ್ಯೆ ಇಲ್ರಿ, ಅದ ಏನು ಸಮಸ್ಯೆ ಇಲ್ರಿ.
ಇದನ್ನ ಅವ್ರು ಮಾಡಿದ ಅಂತ ಹೇಳ್ಯಾರನ್ರಿ?
ಹೊತ್ತಂದು ಹೊರಗೆ ಒಂದ್ ದಿವ್ಸ ಕೊಟ್ಟಾರ, 2 ದಿವ್ಸ ಕೊಡ್ತಾರ ನೀರು, 3 ದಿವ್ಸ ಯಾರು ನೀರು ಕೊಡ್ತಾರೆ?
ನೋಡ್ರಿ ನೀವನಾರ.
ಮುಂದೆ ನಿಂತು ಮಾತಾಡಲ್ಲಿ.
ಅಲ್ಲಿ ಗಾಡಿ ಬಂದು ನಿಂದ್ರ.
ಗೌರ್ಮೆಂಟ್ ಬೋರ್ ಇದ್ರು
ಎಷ್ಟು ದಿನದಿಂದ ತರದ್ರಿ ನೀವು ನೀರು?
ಒಂದ್ ದಿವಸ 2 ದಿವಸ ನೀರು ಕೊಡ್ತಾರೆ ಆಜು ಬಾಜು. ಇವತ್ತ ಪಾಟೀಲ್ ಅವ್ರಲ್ಲಿ ಆ ಕಡೆ ಇಲ್ಲೆಲ್ಲ ಉತ್ತರ ಕರ್ನಾಟಕ ಕಡೆ ಎಲ್ಲಾರು ಏನು ಪಾಟೀಲ್ ಯಾರು ಕೂಡ ಇವತ್ತು ಬಂದ ಮಾಡಿಬಿಟ್ಟಾರ ನೀರು. ಗ್ರಾಮ ಪಂಚಾಯತಿ ಅಧ್ಯಕ್ಷರ ಅವ್ರ ಕ್ರಮ ತಗೋಬೇಕ್ರಿ, ಪಿಡಿಯೋರ ಕ್ರಮ ತಗೋಬೇಕ್ರಿ.
ಎಷ್ಟು ದಿನ ಆಯ್ತು ರೀ ಇದು ನೀರು?
4-5 ದಿವಸ ಆತ್ರಿ ಸಾಹೇಬ್ರ.
4-5 ದಿವಸ. ಅವಾಗಿಂದ ಇದು ಟಮ್ ಟಮ್ ನೀರು ತರ್ತೀರಿ ನೀವು?
ಹಾ, ಕಂಟಿನ್ಯೂ ಬೇರೆ ಕಡೆ ತರ್ತೀರಿ ನಾವು.
ಬೇರೆ ಕಡೆ ತರ್ತೀರಿ? ಇಲ್ಲ, ಬೇರೆ ಕಡೆ ತರಲಿಲ್ಲ ಅಂದ್ರೆ ಕುಡಿಯಾಕ ನೀರೇ ಇಲ್ಲ.
ಕಡೆ ತರ್ತೀರಿ. ಕುಡಿಯಾಕ ನೀರೇ ಇಲ್ರಿ, ಒಟ್ಟ ನೀರಿಲ್ಲ, ಯಾರಿಗೂ ನೀರಿಲ್ಲ.
ಬ್ಯಾರೆ ಕಡೆ ಹೋಗಿ ತಂದೆ ನೋಡ್ರಿ ನಾವ್ ನೀರ್. ಬ್ಯಾರೆ ಕಡೆ ಹೋಗಿ ನೀರ್ ತಂದಿವಿ ನಮಗ ಒಟ್ಟು ಕುಡಿಯಾಕ ನೀರ್ ಇಲ್ರಿ ನಮಗ. ಬ್ಯಾರೆ ಕಡೆ ಹೋಗಿ ನಾವ್ ನೀರ್. ಈ ರಿಕ್ಷಾದಾಗ ಹೋಗಿ ತಂದಿ ನೋಡ್ರಿ ನಾವ್ ನೀರ್.
ಇವತ್ತು ಯಾವುದೋ ಇವತ್ತು ಮಾದರಿ ಜನ ಆಗಲಿ ಏನೋ ಆಗಲ್ರಿ, ಇದೊಂದು ಕೆಲಸ ನಮ್ದು ಮೂಲ ಕಸಬ ಉದ್ಯೋಗ ಒಂದೈತ್ರಿ ಸಾಹೇಬ್ರ. ಹಿಂಗಾಗಿ ತೊಂದರೆ ಮಾಡ್ತಾರೆ ಅದೊಂದ್ರಿ ಸಾಹೇಬ್ರ. ಇವತ್ತೆಲ್ಲ ಚಂಬಾರ್ ಇರಲಿ ಯಾರೂ ಇಲ್ರಿ ಸಾಹೇಬ್ರ, ಈ ನಮೂನಿ ನಮಗೆ ತೊಂದರೆ ಕೊಡತ್ತಾರ್ರಿ ಮಾದರಿ ಜನರು. ನೀರು
ಅಧ್ಯಕ್ಷರು ಕರ್ಸಿ ಸರ್, ಯಾರ್ಯಾರು ಕರ್ಸಿ ನೋಡಿ, ಯಾರು ಕಳ್ಸಾರ ಕೇಳೋಣ.
ಕೊಳೆ ಮ್ಯಾಗ್ರೆ ಏನು ಟ್ಯಾಂಕರ್ ನೀರು ಕಳಿಸ್ತೀರಿ?
ನೀವು 10 ಟ್ಯಾಂಕರ್ ಕಳ್ಸಿರಿ, 20 ಟ್ಯಾಂಕರ್ ಕಳ್ಸಿರಿ, ಕಳ್ಸೇನಂದ್ರೆ ನೀವು ಒಂದ್ ಟ್ಯಾಂಕರ್ ಬಂದಿಲ್ಲ, 3
ನೀವು ಕೊಳೆ ಮ್ಯಾಗ್ರೆ
ಅಲ್ಲಿ ಒಂದು ಟ್ಯಾಂಕರ್ ನೀರು ಬಂದಿಲ್ಲ ಅದಕ್ಕೆ.
ಟ್ಯಾಂಕರ್ ಕಳ್ಸ್ಯಾರ ಕೇಳ್ರಿ ನೀವು.
ಒಂದು ಟ್ಯಾಂಕರ್ ಬಂದಿಲ್ಲ.
ಬಂದಿಲ್ರಿ.
ಹೌದು, ಒಂದು ಟ್ಯಾಂಕರ್ ಬಂದಿಲ್ಲ.
ಎದಕ್ ಬಂದೈತಿ?
ಈಗ
ಆಚೆ ಕಡೆ ಓಣ್ಯಾಗ ಬಂದೈತಿ, ಈಚೆ ಕಡೆ ಓಣ್ಯಾಗ ಅಲ್ಲ ಅದು.
ಮಾದರ್ ಸಮಾಜ ಒಂದೇ ಟ್ಯಾಂಕರ್.
ಅವ್ರ ತಕರಾರು ಮಾಡ್ಯಾರ, ಅವ್ರು ಬಿಟ್ರಿ.
ಇಲ್ಲ, ನಿಮಗೂ ಕಳ್ಸಿ ನಮಗೇನಿಲ್ಲ.
ನಾವೇನ್ ಮಾಡಿದಿರಿ? ನಾವೇನಂತ ಮಾಡಿದೆ ಅನ್ಯಾಯ ನಿಮಗೆ? ನಾನೇ ಮಾಡಿದಿರಿ.
ನಿಮಗೆ ನಾವು ಫೋನ್ ಹಚ್ಚಿಲ್ಲ, ನೀವು ನಿನ್ನ ನಮ್ಗೆ ನೀರು ಬಂದಿಲ್ಲ ಅಂತ.
ನೀವು ಸರ್ ಜನಕ್ಕೆ ನೀರ್ ಹಾಕ್ಬೇಕ್ರಿ ನೀವು.
ನಾವು
ಅವ್ರ ಫೋನ್ ಹಚ್ಚಾರ, ಅವ್ರ ಫೋನ್ ಹಚ್ಚಾರ ಅಟ್ಟ ಬಿಡ್ತೀರಿ ಸರ್ ನೀವು.
ಸುಮ್ಮ ಗೌಡ್ರದ ಬೋರ್ ಐತಿ, ಕುಡ್ಯಾಕ ನೀರು ತಗೋತೀವಿ.
ಅವರು ಕೊಳೆ ಮ್ಯಾಗ ಹೇಳಿದ್ರ ಫೋನ್ ಕಳ್ಸಿನಿ, ಇನ್ಸಫಿಷಿಯಂಟ್ ಆಗಿ ಯಾವತ್ತೂ ಬರಲಿಲ್ಲ, ಕೊಳೆ ಮ್ಯಾಗ ಯಾವತ್ತೂ ಬರಲಿಲ್ಲ. ಒಂದು ಟ್ಯಾಂಕರ್
ಸುಮ್ಮನೆ ಸುಮ್ಮನೆ ನೀರು ನಿಮ್ ಫೋನ್ ಮಾಡಿನ್ರಿ, ಯಾತ್ರ ಬರ್ತಾನ್ರಿ, ಕೆರ್ಕಾಪ್ ಚಾಲು ಮಾಡ್ತಾನ್ರಿ ಅಂದ್ರಿ.
ಚಾಲು ಮತ್ತು ನಿನ್ನಿಂದ ಚಾಲು ನಾವು
ಇವತ್ತಿಗೆ 4 ದಿವಸ ಆತ್ರಿ.
ಆ ಚಾಲು ಮಾಡ್ಯಾರ್ರಿ.
ನಾವು ಮೂರು ನೀರು ಮೂರು ಇದ್ರ ನೀರು ಗಟ್ರಕ್ಕೆ ಬಿದ್ದು
ಈ ತಳಗಡೆ
ಏ ಕೆರ್ಕಾಪ್ ಏನು ಹೇಳ್ದ?
ಹೊಂಟಾವಲ್ಲೇ.
ಫೀಸ್ ಕಿತ್ಕೊಂಡು ಹೋಗ್ಯಾರ, ನಾನು ಮಾಡ್ಲಿ ಅಂದವ.
ಫೀಸ್ ಕಿತ್ಕೊಂಡೀಗ ಆ ತಳಗಡೆ ಶೌಚಾಲಯಕ್ಕೆ ನೂತ್ ಮುಂತೈತಿ ಎಲ್ಲ ಆಕತ್ರಿ. ಈ ನಮ್ಮ ಶೌಚಾಲಯಕ್ಕೆ ನೀರು ಇಲ್ರಿ ಅದ್ರಾಗ್ರಿ.
ಮೂರು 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 ಶೌಚಾಲಯಕ್ಕೆ ನೀರ
ಈಗ ತಳಗಡೆ ಶೌಚಾಲಯಕ್ಕೆ ಅವ್ರು ಹರ್ಜನ್ ಮಂದಿಗೆ ಆತು, ಹೆಣ್ಮಕ್ಳು ಐತಿ ಗಂಡು ಮಕ್ಳು ಐತಿ, ಪರ್ಮಿಟ್ ಮಾಡ್ರಿ, ಮ್ಯಾಗಡೆ ಪರ್ಮಿಟ್ ಮಾಡ್ರಿ.
ಕರ್ಕೆ
ಅರವಣೆ ಹೆಂಗ್ ಬಂದ್ ಮಾಡ್ಸಿರ ಚಾಲು ಮಾಡಿಸ್ರಿ.
ಆ ಶೌಚಾಲಯಕ್ಕೆ ಏನೈತ್ಲ
ಹೆಣ್ಮಕ್ಳಿಗೆ ಗಂಡು ಮಕ್ಳಿಗೆ
ನೀ ಯಾಕೆ ಒಳ್ಳೆ ಎದಕ್ಕೆ ಕಾರವಾರ ಮಾಡ್ತೀರಿ?
ಆ ಇನ್ನೊಂದು
ನಮ್ಮ ಒಂದು
ಅವಾಗ ಮಾಡತ್ರ ಅದನ್ನ
ಇದನ್ನ ಟ್ಯಾಂಕರ್
ಮಾದರಿ
ಮಾನ್ಯ ನಾನು
ಮಾಡ್ಕೊ
ಸಮಾಜ ಇರಲಿ, ಒಂದು ಡೋರ್ ಸಮಾಜ ಒಂದು ಒಪ್ಪರಿತ್ತು.
ನೀವ ಮಾಡ್ರಿ ಅದನ್ನ, ನೀನು ಶಿಕ್ಷಕ ಕೊಡಿ ಗಂಡು ಮಕ್ಳಿಗೆ ಹೆಣ್ಮಕ್ಳಿಗೆ ಅವ್ರು ಅಪ್ಪಾರ ಆಕೈತಿ, ನಮಗೂ ಅಪ್ಪಾರ ಆಕೈತಿ ಅದು.
ಒಂದು ನಾವು ಒಂದಕ್ಕೆ ಹೋಗ್ಬೇಕಾರೆ ನೋಡ್ಲಿ, ಹವೆ ದಾಟಿ ಹೋಗ್ಬೇಕು.
ಸರಿ, ಮತ್ತೇನೈತೆ?
ಸಣ್ಣ ಮಕ್ಕಳು ಹೋಕ್ಕವು ಏನ ಆ ನಾಳೆ ಅನಾಹುತ ಆದ್ರೆ ಯಾರು ಜವಾಬ್ದಾರಿ ಅದಾರ?
ಈಗ ಹಿಂಗ್ ಮಾಡ್ರಿ, ಎಲ್ಲ ಮ್ಯಾಗಡೆ ಶೌಚಾಲಯ ಗಪ್ಪು, ಮ್ಯಾಗಡೆ ಶೌಚಾಲಯ ಐತ್ರಿ.
ಅದಕ್ಕೆ ಯಾರು ಜವಾಬ್ದಾರಿ ಅದಾರು?
6 9 ಅದಾರ ಅವು. 9ರಾಗ 5 ಮಂದಿ ಹೆಣ್ಮಕ್ಳಿಗೆ ಮಾಡ್ರಿ, 4 ಗಂಡು ಮಕ್ಳು ಮಾಡ್ರಿ. ಅದ್ರಾಗ ಪಾರ್ಟಿಷನ್ ಅದಕ್ಕೂ ನಮ್ಮ ಮಾಡ್ಕೊಡ್ಬೇಕ್ರಿ ನೀವು. ಅವ್ರ ತಳಗಡೆ ಅಂತ್ರಿ ಆ ಮಂದಿಗೆ ಅವ್ರಿಗೆ ಆಕತ್ರಿ ಹೆಣ್ಮಕ್ಳಿಗೆ ಗಂಡು ಮಕ್ಳಿಗೆ, ನಮ್ಮ ಡಾರ್ ಮನಿಗೆ ಏನೈತ್ರಿ ಹೆಣ್ಮಕ್ಳಿಗೆ ಗಂಡು ಮಕ್ಳು ನಮ್ಮ ಮ್ಯಾಗಡೆ ಆಕತ್ರಿ ಅದು.
Allappa Karbannavar, KTV news, Saidapur.